ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ ಮತ್ತು ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವ ಜನಗಳೇ, ಮತ್ತೊಂದು ಆವೃತ್ತಿಯಲ್ಲಿ ನಾವು ಕರ್ತರ ಸನ್ನಿಧಿಯಲ್ಲಿದ್ದೇವೆ. ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಕೈ ಬಿಡದ ದೇವರು. ಆತ ನಂಬಿದ ಮಕ್ಕಳಾದ ನಾವುಗಳು ಒಂದು ನಂಬಿಕೆ ಇರಬೇಕು ಯಾವತ್ತು ನಮ್ಮ ದೇವರು ನಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಈ ಲೋಕದಲ್ಲಿ ನಾನು ನಂಬಿದ ಜನಗಳನ್ನ ಕೈ ಬಿಡಬಹುದು. ಈ ಲೋಕದಲ್ಲಿ ನನ್ನ ಹೆತ್ತ ತಂದೆ ತಾಯಿಗಳು ನನ್ನನ್ನು ಮರಿಬಹುದು, ಕೈ ಬಿಡಬಹುದು. ಈ ಲೋಕದಲ್ಲಿ ನನ್ನ ಪ್ರಾಣ ಸ್ನೇಹಿತರು ಅಂತ ಹೇಳ್ಕೊಂಡವ್ರು ನನ್ನ ಕೈ ಬಿಡಬಹುದು. ಆದರೆ ನನ್ನನ್ನು ನಿನ್ನನ್ನು ಈ ಲೋಕದಲ್ಲಿ ಸೃಷ್ಟಿಗಿಂತ ಮೊದಲು ಕ್ರಿಸ್ತನಲ್ಲಿ ಆರಿಸಿಕೊಂಡ ತಂದೆಯಾದ ದೇವರು ನಮ್ಮನ್ನು ಕೈ ಬಿಡುವಂಥವನಲ್ಲ. ಯಾಕಂದರೆ ನಮ್ಮನ್ನ ಒಂದು ಉದ್ದೇಶದಿಂದ ದೇವರು ಆರಿಸಿಕೊಂಡಿದ್ದಾರೆ. ನಾವು ಆತನ ಮಕ್ಕಳಾಗಿ ಬದುಕುವಾಗ ಆತನು ಬಂದ ಪರಿಸ್ಥಿತಿಗಳನ್ನ ದೇವರು ದಾಟಿಸ್ತಾರೆ. ನಮ್ಮನ್ನು ನಿಮ್ಮನ್ನು ಇವತ್ತು ವಾಕ್ಯ ಕೇಳುತ್ತೇವೆ, ಆತನು ಘನವಾದ ಸ್ಥಾನಮಾನಕ್ಕೆ ನಡೆಸ್ತಾರೆ. ಮೋಶೆಯನ್ನು ದೇವರು ಆರಿಸಿಕೊಂಡ್ರು. ಆ ಒಂದು ಐಗುಪ್ತ ದೇಶದಲ್ಲಿ ಇಡೀ ಇಸ್ರಾಯೇಲ್ ಮಕ್ಕಳು ಸಾಯಬೇಕಾದ ಸ್ಥಿತಿಯಲ್ಲಿ ಮೋಶೆ ಸಾಯಲು ದೇವರು ಬಿಡಲಿಲ್ಲ. ದೇವರು ಕಾಪಾಡಿಸಿದನು ಮೋಶೆಯನ್ನ. ಮೋಶೆಯನ್ನ ಬೆಳೆಸಿದನು ದೇವರು. ಮೋಶೆಯನ್ನು ಅಧಿಕಾರಕ್ಕೆ ತಂದರು ದೇವರು. ಮೋಶೆಗೆ ಸ್ಥಾನಮಾನ ಕೊಟ್ಟರು ದೇವರು. ಮೋಶೆ ಸೇಫ್ ಆಗಿ ಬೆಳೆದ. Where there was danger, Moses grow there only. ಎಲ್ಲಿ ಅಪಾಯ ಇತ್ತು ಅಲ್ಲೇ ಮೋಶೆ ಬೆಳೆದನು. ನಾವು ದೇವರ ನಂಬುವಾಗ ನಮ್ಮ ಸುತ್ತಲೂ ಅನೇಕ ಸಮಸ್ಯೆಗಳು ಬರಬಹುದು, ಅನೇಕ ಪರಿಸ್ಥಿತಿಗಳು ಕೇಡಾಗಿ ನಮಗೆ ಎದುರಿಸಬಹುದು ಅಲ್ವಾ? ನಿನಗೆ ವಿರುದ್ಧವಾಗಿ ಕೇಡುಗಳು ಬರ್ತದೆ, ಅಪಾಯಗಳು ಬರಬಹುದು. ಆದರೂ ಕೂಡ ದೇವರು ನಿನ್ನನ್ನು ಕಾಪಾಡ್ತಾನೆ. ದೇವರು ಕೈ ಬಿಡುವಂಥವನಲ್ಲ ರೀ. ಯೋಸೇಫನು ಕೂಡ ಹಾಗೆ ಗಮನಿಸು. ಯೋಸೇಫನಿಗೆ ಅನೇಕ ಸಮಸ್ಯೆಗಳು ಬಂದವು. ಆದಾಗಲೂ ದೇವರು ಕೈ ಬಿಡಲಿಲ್ಲ. ಐಗುಪ್ತ ದೇಶದಲ್ಲಿ ಭಯಂಕರವಾದಂಥ ಪರಿಸ್ಥಿತಿಗಳಲ್ಲಿ ಯೋಸೇಫನು ಬಿದ್ದನು, ದೇವರು ಕೈ ಬಿಡಲಿಲ್ಲ. ತನ್ನ ಜನಗಳು ಯೋಸೇಫನ ಹತ್ರ ಬಂದು ಅಡ್ಡ ಬಿದ್ದರು. ದೇವರು ಯೋಸೇಫನ ಜೀವಿತವನ್ನು ಹಾಗೆ ಮೇಲೆ ತೆಗೆದುಕೊಂಡು ಹೋದರು. ದಾವೀದನ ದೇವರು ಕೈ ಬಿಡಲಿಲ್ಲ. ದಾವೀದನು ದೇವರ ಜೊತೆಯಾಗಿ ಸಮಯ ಕಳೀತಾ ಇದ್ದಾನೆ. ಆ ಕುಟುಂಬದವರು ದಾವೀದನ ಬಗ್ಗೆ ಯೋಚನೆ ಇಲ್ಲ, ದೇವರಿಗೆ ದಾವೀದನ ಬಗ್ಗೆ ಯೋಚನೆ. ಯಾಕೆ ಗೊತ್ತಾ? ದೇವರು ಯೋ ದಾವೀದನನ್ನು ಕೂಡ ಕೈ ಬಿಡುವಂತ ಸ್ಥಿತಿಯಲ್ಲಿಲ್ಲ. ಗಮನಿಸಿ, ಎಸ್ತೇರಳು ಪ್ರೇಯರ್ ಮಾಡಿದ್ದಾರೆ, ತನ್ನ ಜನಗಳು ರಕ್ಷಿಸಲ್ಪಡಬೇಕು. ಹಾಮನ್ ಕುತಂತ್ರ ಮಾಡಿದ್ದಾನೆ ಅಂತಕ್ಕಂಥದ್ದು. ಎಸ್ತೇರಳು ಮಾಡಿದ ಪ್ರಾರ್ಥನೆ ದೇವರು ಕೇಳಿದನು. ಅವರ ಜನವನ್ನ, ಎಸ್ತೇರಳ ಜೀವಿತವನ್ನ ದೇವರು ಬಿಡ್ಲಿಲ್ಲ, ಕೈ ಬಿಡ್ಲಿಲ್ಲ, ಕಾಪಾಡಿ ರಕ್ಷಿಸಿದರು. ನಾವು ಭಕ್ತಿ ಮಾಡ್ತೇವೆ. ನನ್ನ ಕುಟುಂಬದಲ್ಲಿ ನಾವು ಪ್ರೇಯರ್ ಮಾಡ್ತಾ ಇರ್ತೇವೆ. ನೀವು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯತ್ಗೋಸ್ಕರ, ನಿಮ್ಮ ಜನಗಳಿಗೋಸ್ಕರ, ನಿಮ್ಮ ಕೆಲಸಗಳಿಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, you may be different prayer request you may be having. ನಿಮ್ಗೆ ಇರ್ಬೋದು ಬಹಳ ಬೇರೆ ಬೇರೆ ಪ್ರಾರ್ಥನೆ ವಿಜ್ಞಾಪನೆಗಳು. ದೇವರ ಹತ್ರ ಒಪ್ಪಿಸ್ತಾ ಇದ್ದೀರಲ್ಲ, ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ. ಮೋಶೆನ ದೇವರು ಗ್ರೇಟ್ ಲೀಡರ್ ಆಗಿ ಮಾಡಿದ್ರು. ಯೋಸೆಫನನ್ನ ಗ್ರೇಟ್ ಲೀಡರ್ ಆಗಿ ದೇವರು ನಡೆಸಿದ್ರು. ಏನ್ರಿ, ದಾವೀದನನ್ನ ರಾಜನಾಗಿ ದೇವರು ನಡೆಸಿದ್ರು. ಆ ಒಂದು ಎಸ್ತೇರನ್ನ ದೇವರು ರಾಣಿಯಾಗಿ ನಡೆಸಿದ್ರು. ಹಾಗೆ ತನ್ನ ಮಕ್ಕಳು ಯಾರೆಲ್ಲ ಕೂಡ ದೇವರಲ್ಲಿ ಬಂದು ನಂಬಿಕೆಯಿಂದಿದ್ರು ಅವ್ರನ್ನ ದೇವರು ಕೈ ಬಿಟ್ಟಿಲ್ಲ.
ದೇವರು ಒಂದು ಸ್ಥಾನಮಾನ ಕೊಡೋವರೆಗೂ ಅವ್ರು ನಡೆಸಿದ್ರು. ಯಾಕಂದ್ರೆ ಅಷ್ಟು ದೇವರ ಮೇಲೆ ಅವರು ಡಿಪೆಂಡ್ ಆಗಿದ್ರು. ನಮ್ಮ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂದ್ಕೊಂಡಿರ್ಬೋದು. ಸ್ವಲ್ಪ ನನ್ನ ಪರಿಸ್ಥಿತಿಗಳನ್ನು ಹೋಗ್ತಾ ಇದ್ದೀನಿ, ನನ್ನ ಕುಟುಂಬ ಹೇಗಿರುತ್ತೆ ಮುಂದೊಂದು ದಿನಮಾನಗಳಲ್ಲಿ, ಹೇಗೆ ಸಾಗಬೇಕು ನಾವುಗಳಂತ ನೀವು ಪ್ರಶ್ನೆ ಮಾಡ್ಕೊಂಡಿರ್ಬೋದು. ನಮ್ಮ ದೇವರು ನಿನ್ನೆ ನಡೆಸಿದ್ದಾರೆ, ಇವತ್ತು ನಡೆಸ್ತಾ ಇದ್ದಾರೆ, ನಾಳೆ ಹೆಂಗಿರುತ್ತಂತ ಯೋಚನೆ ಮಾಡಬೇಡಿ. ನಮ್ಮ ದೇವರು ನಿನ್ನೆ, ಇವತ್ತು, ನಾಳೆ ಏಕ ರೀತಿ ಇರ್ತಾರೆ. ಅನ್ಚೇಂಜಬಲ್ ಗಾಡ್. ದೇವರು ಬದಲಾಗೋದಿಲ್ಲ, ಒಂದೇ ರೀತಿ ಇರ್ತಾನೆ. ಮೇ ಬಿ ನೀನು ಅಂದ್ಕೊಂಡಿದ್ದೀಯಾ ನಿನ್ನ ಕುಟುಂಬಕ್ಕೆ ಏನಾದರೂ ಅವಶ್ಯಕತೆಗೋಸ್ಕರ ಕಣ್ಣೀರು ಸುರಿಸಿ ಪ್ರೇಯರ್ ಮಾಡ್ತಾ ಇದ್ದೀ, ದೇವರೇ ಒಂದು ಅಪಾಯದ ಸ್ಥಿತಿ ನನ್ನ ಕುಟುಂಬಕ್ಕೆ ಎದುರಾಗಿದೆ, ಹಿಜ್ಕೀಯನ ಹಾಗೆ ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ, ನನ್ನ ಕುಟುಂಬಕ್ಕೆ ನನಗೆ ಸಹಾಯ ಮಾಡಬೇಕು, ನನ್ನ ಆರೋಗ್ಯಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು. ಹಿಜ್ಕೀಯನ ಪ್ರಾರ್ಥನೆ ದೇವರು ಕೇಳಿದ್ರೆಲ್ಲ ಸಹಾಯ ಮಾಡಿದ್ರು. ನಮ್ಮ ಪ್ರಾರ್ಥನೆ ದೇವರು ಕೇಳ್ತಾರೆ, ಸಹಾಯ ಮಾಡ್ತಾರೆ. ನಿನ್ನ ಲೈಫ್ ದೇವರು ಉಳಿಸ್ತಾರೆ, ನಿನ್ನ ಮನೆ ಭವಿಷ್ಯತ್ತು ದೇವರು ಉಳಿಸ್ತಾರೆ, ದೇವರ ಮಾರ್ಗ ಏರ್ಪಾಟು ಮಾಡ್ತಾರೆ. ಏಮೇನ್. ದೇವರು ಕೈ ಬಿಡುವಂಥ ದೇವರಲ್ಲ ರೀ, ದೇವರು ಸಹಾಯ ಮಾಡ್ತಾರೆ. ಗಮನಿಸ್ರಿ, ಅಬ್ರಹಾಂ ಸಾರ ಮನೆಯಲ್ಲಿದ್ದಾರೆ, ಹಾಗರನ್ನು ಹೊರಗಡೆ ದೊಬ್ಬಿಬಿಟ್ರು ಚಿಕ್ಕ ಮಗು ಸಮೇತವಾಗಿ. ಆ ಅಬ್ರಾಮ ಮತ್ತು ಸಾರ ಇಬ್ಬರು ಕೈ ಬಿಟ್ರು ಆ ದಾಸಿಯನ್ನ, ದೇವರು ಕೈ ಬಿಟ್ಟಿಲ್ಲ. ಯಾಕಂದ್ರೆ ಆ ಒಂದು ಮರುಭೂಮಿ ಪ್ರದೇಶದಲ್ಲಿ ದೇವರು ನೋಡಿದ್ರು. ಆ ಮರುಭೂಮಿ ಪ್ರದೇಶದಲ್ಲಿ ಸಪೋರ್ಟ್ ಯಾರು? ದೇವರು, ಜನಗಳಲ್ಲ, ಅಲ್ಲಿರುವಂತ ಸ್ವಂತದವರಲ್ಲ. ಹೇಳ್ಕೊಳ್ಳಿಕ್ಕೂ ಸ್ವಂತದವರು ಹಾಗರನ ಜೊತೆ ಇಲ್ಲ, ದೇವರಿದ್ದರು. ನಾವು ಹಾಗೆ, ನನ್ನ ಜೊತೆ ಯಾರಿದ್ದಾರೆ, ನನ್ನ ಪಕ್ಷವಾಗಿ ಯಾರಿದ್ದಾರೆ, ನನಗೆ ಸಪೋರ್ಟ್ ಆಗಿ ಯಾರಿದ್ದಾರೆ, ನನ್ನ ಕೈ ಹಿಡಿದು ನಡೆಸೋರು ಯಾರಿದ್ದಾರೆ, ಈ ಪ್ರಶ್ನೆಗಳೆಲ್ಲ ಅನೇಕರಿಗೆ ಬರ್ಬೋದು. ದೇವ ಜನರೇ, ನೀವು ನಾವು ಪ್ರೇಯರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ನೀವು ನಾವು ಭಕ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಮರ್ತು ಹೋಗ್ಬೇಡ. ನಿನ್ನನ್ನು ನನ್ನನ್ನು ನಡೆಸೋ ದೇವರು ನಿನಗೋಸ್ಕರ ನನಗೋಸ್ಕರವಾಗಿದ್ದಾರೆ, ಅದನ್ನು ಕೈ ಬಿಡುವ ದೇವರಲ್ಲ. ಆಮೇನ್. ಅನೇಕರ ಜೀವಿತಗಳು ಅಪಾಯದಲ್ಲಿದ್ದಾಗಲೂ ಬಿಡಿಸಿದ್ದಾರೆ. ನಾವು ಸ್ತೋತ್ರ ಮಾಡ್ಕೊಂಡಿರ್ಬೇಕು ದೇವರಿಗೆ, ಹಾಗೆ ಸಾಕ್ಷಿಯಾಗಿರ್ಬೇಕು ದೇವರಿಗೆ. ದೇವರು ಕೈ ಬಿಡೋಲ್ಲ ಅಂತ ನಂಬಿಕೆ ನಮ್ಗೆ ಇರುವಾಗ ಮಾದರಿಕರವಾಗಿ ನಾವು ಜೀವಿಸಬೇಕು. ಮತ್ತೊಬ್ಬರು ಇನ್ನೊಬ್ಬರು ನನ್ನ ಜೀವಿತ ನೋಡ್ತಿರ್ತಾರೆ, ನಾನು ಕ್ರಿಸ್ತನಿಗೋಸ್ಕರ ಹೇಗೆ ಬದುಕ್ತೀನಿ ಅಲ್ವಾ. ನಮ್ಮ ಲೈಫ್ ಚಾಲೆಂಜಿಂಗ್ ಲೈಫ್ ಎಲ್ಲರಿಗೂ. ದೇವರು ನಮ್ಮನ್ನು ಯಾರನ್ನ ಕೈ ಬಿಟ್ಟಿಲ್ಲ, ನಮ್ಮೆಲ್ಲದು ಚಾಲೆಂಜ್ ಲೈಫ್. ಹೇಗಾದ್ರೂ ದೇವರಲ್ಲಿ ನಾನು ನಡಿತೀನಿ, ಹೇಗಾದ್ರೂ ನಾನು ಬೆಳಿತೀನಿ. ಯಾಕೆ ಗೊತ್ತಾ? ದೇವರು ಆತನಿಗೋಸ್ಕರವಾಗಿ ಹುರುಪಿನಿಂದ ಬೆಳೆಯುವಂಥವ್ರನ್ನ ಆಸೆ ಪಡ್ತಾರೆ. ಅಂಡ್ ಯಂಗ್ಸ್ಟರ್ಸ್, ನಾವು ಅದೇ ರೀತಿ ದೇವರಿಗೋಸ್ಕರವಾಗಿ ಬೆಳಿಬೇಕು. ನೀವು ಅಂದ್ಕೊಳ್ಬೇಡ್ರಿ ನನ್ನ ಎಜುಕೇಶನ್ ಹೋಯ್ತು ಅಂತ ದೇವ್ರು ಕೈ ಬಿಡುವುದಿಲ್ಲ. ಅಂದ್ಕೊಳ್ಬೇಡ್ರಿ ನನ್ನ ಕೆಲಸ ಹೋಯ್ತು ಅಂತ ದೇವ್ರು ಕೈ ಬಿಡುವುದಿಲ್ಲ. ನನ್ನ ಆರೋಗ್ಯ ಹೋಯ್ತು ಅಂತ ಅನ್ಕೊಳ್ಬೇಡ್ರಿ, ದೇವ್ರು ಕೈ ಬಿಡುವುದಿಲ್ಲ. ದೇವರು ನಡೆಸ್ತಾರೆ, ದೇವ್ರು ನಡೆಸಿ ಸಹಾಯ ಮಾಡ್ತಾರೆ. ಯೌವನ ಕಾಲದಲ್ಲಿ ಸಂಸನನು ಆತನು ದೇವರ ಅಭಿಷಕ್ತನಾಗಿ ಎಲ್ಲ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದ. ತಪ್ಪು ಬಂತು, ತಪ್ಪು ಮಾಡಿದ. ಆದರೂ ದೇವರ ಹತ್ರ ಮತ್ತೆ ಕೇಳುವಾಗ ದೇವರು ಬಲವನ್ನು ಕೊಟ್ಟರು. ಆತನು ಬದುಕಿದ್ದಾಗಲಿಗಿಂತ ಸಾಯುವಾಗ ಜನಗಳನ್ನ ಸಾಯಿ ಫಿಲಿಸ್ಟಿಯರ್ನ ಸಾಯಿಸಿದ್ದು ಜಾಸ್ತಿ ಅಂತ ಅಷ್ಟು ಬಲ ದೇವರು ಕೊಟ್ಟರು. ಯೌವನ ಕಾಲದವರಿಗೆ ಬಹಳ ಮಟ್ಟಿಗೆ ಬಲ ಇರುತ್ತೆ. ಈ ನಿನ್ನ ಬಲ ದೇವರಿಗೆ ಬೇಕು, ದೇವರು ನಿನ್ನ ಕೈ ಬಿಡುವುದಿಲ್ಲ. ಈ ಒಂದು ಯೌವನ ಕಾಲದಲ್ಲಿ ಇವರ ಏಮ್ಸ್, ನಿಮ್ಮ ತೀರ್ಮಾನಗಳಿರುತ್ತಲ್ಲ, ಆ ಒಂದು ಆಲೋಚನೆ ಬಹಳ ದೊಡ್ಡವಾಗಿರ್ತವೆ. ಆ ಏನಾದರೂ you want to emphasise for more better things ಅಲ್ವಾ, ಬಹಳ ದೊಡ್ಡ ವಿಚಾರಗಳಿಗೆ ನೀವು ಆಲೋಚನೆ ಕೊಡಬೇಕು. ಆ ಯೌವನ ಕಾಲ ಜೀವಿತ ದೇವ್ರಿಗೆ ಕೊಡ್ರಿ, ಯಾಕಂದ್ರೆ ನಿನ್ನ ಬಲ ನಿನ್ನ ಛಲ ಎಲ್ಲ ದೇವರಿಗೆ ಬೇಕು ಅಂತ. ದೇವರು ಕೈ ಬಿಡುವಂಥವನಲ್ಲ. ಇಷ್ಟೆಲ್ಲ ವ್ಯಕ್ತಿಗಳು ನಾವು ತಿಳ್ಕೊಂಡ್ವಲ್ಲ, ಇವತ್ತು ತಿಳ್ಕೊಳ್ಳೋಣ ಸಹೋದರಿ ಸಹೋದರ, ನಾವೆಲ್ಲೇ ಇರಲಿ, ಒಂದು ಮಾತ್ರ ಮತ್ತೊಂದು ಮಾತು ಹೇಳ್ತೀನಿ, ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಆತ ನಂಬಿ ಜೀವಿಸೋಣ. ಇವತ್ತು ನಡೆಸಿದ್ದಾರೆ, ಇನ್ನು ಮೇಲೆ ನಡೆಸ್ತಾರೆ. ಕರ್ತನು ನಿಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡ್ತೇನೆ, ದೇವರು ನಿಮ್ಮ ಎಲ್ಲ ಕಾರ್ಯಗಳನ್ನು ಅನುಕೂಲಪಡಿಸಲಿ. ಆಮೇನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯಗಳನ್ನು ಧ್ಯಾನಿಸಿದ ತಂದೆ, ನೀವು ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ನಾವು ಯಾವಾಗಲೂ ಸತ್ಯದಲ್ಲಿ ಕೃತ್ಯದಲ್ಲಿ ಸಾಗಬೇಕು. ನಮ್ಮ ಜೀವಿತವನ್ನು ಮುನ್ನಡೆಸಿ ಬಲಪಡಿಸಿ ಒಪ್ಪಿಸಿಕೊಡ್ತೇವೆ. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.